ಶೂದ್ರ ಶಂಭೂಕ ವಧ ಪ್ರಸಂಗ ಇದೆಯಲ್ಲ, ಆ ಪ್ರಸಂಗವನ್ನ ಇಟ್ಕೊಂಡು ಕುವೆಂಪು ಅವರು ಏನ್ ಮಾಡಿದ್ರು? ಕುವೆಂಪು ಅವರು ಬಹಳ ಚೆನ್ನಾಗಿ ಅದನ್ನ ಬದಲಾಯಿಸ್ಕೊಳ್ತಾರೆ. ಕುವೆಂಪು ಅವರ ರಾಮ ಏನ್ ಮಾಡ್ತಾನಪ್ಪ ಅಂತಂದ್ರೆ, ಆ ಶೂದ್ರ ಶಂಭೂಕನ ತಲೆಯನ್ನ ಕತ್ತರಿಸುವುದಿಲ್ಲ. ಅವನು ಅವನಲ್ಲಿರ್ತಕ್ಕಂಥ ವಜ್ರಾಯುಧವನ್ನ ಬಿಡ್ತಾನೆ. ಆ ವಜ್ರಾಯುಧ ಅನ್ನೋದು ಹೋಗಿ ಆ ಶಂಭೂಕನನ್ನ ಮೂರು ಸುತ್ತು ಹಾಕಿ ಆ ಬ್ರಾಹ್ಮಣನನ್ನ ಕೊಲೆ ಮಾಡ್ಲಿಕ್ಕೆ, ಅವನ ತಲೆಯನ್ನ ಕತ್ತರಿಸ್ಲಿಕ್ಕೆ ಹೋಗುತ್ತೆ. ಅದಕ್ಕೆ ಅವನ್ ಬ್ರಾಹ್ಮಣ ಬಂದ್ ಕೇಳ್ಕೊಂತಾನೆ, ಅಲ್ಲ ಅವನನ್ನ ನೀನು ಅವನ್ ತಲೆ ಕತ್ತರಿಸು ಅಂದ್ರೆ ನನ್ ಕಡೆ ಬಿಟ್ಟಿದ್ಯಲ್ಲ ಅಂತಂದ್ರೆ, ಅದು ಬ್ರಹ್ಮಾಸ್ತ್ರ ಇದ್ದ ಹಾಗೆ, ಅದು ಯಾರ ಸತ್ಯದ ಮಾತ್ರ ಮಾಡುತ್ತೆ, ಹಾಗಾಗಿ ನೀನೇ ಏನೋ ತಪ್ಪು ಮಾಡಿದ್ಯಾ ಅಂತ ಬ್ರಾಹ್ಮಣನ್ ಕಡೆ ಹೇಳುತ್ತೆ. ಸೊ ಕುವೆಂಪು ಅವರು ಮಾಡ್ಕೊಂಡಂತಹ ಬದಲಾವಣೆ ಇದು. ವಾಲ್ಮೀಕಿ ರಾಮಾಯಣದೊಳಗಡೆ ಶೂದ್ರ ಶಂಭೂಕ ಶೂದ್ರ ಶಂಭೂಕನ ಕತೆ ಇದೆಯಲ್ಲ, ಈ ಕತೆ ಅದೇ ತರ ಇರ್ ಇರ್ಲಿಲ್ಲ, ಅದೇ ತರ ಇರ್ಲಿಲ್ಲ. ರಾಮಾಯಣ ಬರ್ದಿದ್ದು ರಾ ವಾಲ್ಮೀಕಿ ಬರ್ದಿದ್ದು ಕೇವಲ ಆರು ಕಾಂಡಗಳು ಮಾತ್ರ. ಇನ್ನೊಂದು ಏಳನೇ ಕಾಂಡ ಸೇರಿಸ್ತಾ ಹೋಗ್ತಾರೆ ಹನ್ನೊಂದನೇ ಶತಮಾನದಲ್ಲಿ, ಅದು ಉತ್ತರ ಕಾಂಡದಲ್ಲಿ. ಆ ಉತ್ತರ ಕಾಂಡದೊಳಗಡೆ ಈ ಶೂದ್ರ ಶಂಭೂಕ ವಧ ಪ್ರಸಂಗವನ್ನ ಸೇರಿಸ್ತಾರೆ. ಯಾರು ಸೇರಿಸ್ತಾರೋ? ಅವತ್ತು ಯಾರು ಅಕ್ಷರವನ್ನ ಮೈಗೂಡಿಸ್ಕೊಂಡಿದ್ರು, ಅಕ್ಷರವನ್ನ ಯಾರು ತಮ್ಮ ಸ್ವತ್ತನ್ನಾಗಿ ಮಾಡ್ಕೊಂಡಿದ್ರು ಅವರು ಸೇರಿಸಿರ್ತಕ್ಕಂಥದ್ದು. ಎಷ್ಟ್ ಚೆನ್ನಾಗಿದೆ ನೋಡಿ. ಅಂದ್ರೆ ಶೂದ್ರರು ಓದಲಿಕ್ಕೆ ಬರಲಿಕ್ಕೆ ಅನರ್ಹರು ಅಂತ ಹೇಳ್ಬಿಟ್ಟು. ಇನ್ನೊಂದು ರಾಮಾಯಣದ ಒಂದು ಕತೆ ಇದಾದ್ರೆ, ಮಹಾಭಾರತದ ಇನ್ನೊಂದು ಕತೆ, ಅದು ನಮ್ಗೆ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಅದು ಏಕಲವ್ಯನ ಕತೆ. ಏಕಲವ್ಯ ಕಾಡಿನಲ್ಲಿರ್ತಕ್ಕಂತಹ ಕಾಡು ಮೃಗಗಳಿಂದ ಸಾಧು ಸಾಧು ಪ್ರಾಣಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ವಿದ್ಯಾಭ್ಯಾಸವನ್ನ, ಧನುರ್ವಿದ್ಯಾಭ್ಯಾಸವನ್ನ ಕಲೀಲಿಕ್ಕೆ ದ್ರೋಣಾಚಾರ್ಯನ ಬಳಿ ಹೋದಾಗ ದ್ರೋಣಾಚಾರ್ಯ ಏನ್ ಹೇಳ್ತಾನೆ, ನಾನು ಕ್ಷತ್ರಿಯರಿಗೆ ಬ್ರಾಹ್ಮಣರಿಗೆ ಹೊರತಾದಂತೆ ಇನ್ಯಾವ ಸಮುದಾಯಗಳಿಗೂ ವಿದ್ಯೆಯನ್ನ ಕಲಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನನ್ನ ಹೇಳುತ್ತೆ ಇದು ಅಂದ್ರೆ, ನಮ್ಗೆ ಈ ಪುರಾಣಗಳೆರಡು ಹೇಳುವುದೇನಪ್ಪಾ ಅಂತಂದ್ರೆ, ಶೂದ್ರ ಸಮುದಾಯಗಳಿಗೆ, ಅಲಕ್ಷಿತ ಸಮುದಾಯಗಳಿಗೆ, ಅಂಚಿನ ಸಮುದಾಯಗಳಿಗೆ ಯಾರಿಗೂ ಸಹ ವಿದ್ಯೆಯನ್ನ ಕಲಿಯಲು, ಯಾವ ಸಮುದಾಯಗಳು ವಿದ್ಯೆಯನ್ನ ಕಲಿಯಲು ಅರ್ಹರಲ್ಲ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ಪುರಾಣಗಳ ಸಾಕ್ಷಿಗಳಿದ್ದಾವೆ. ಇನ್ನು ಇತಿಹಾಸಕ್ಕೆ ಹೋದ್ರೆ, ನಾವು ಇತಿಹಾಸಕ್ಕೆ ಹೋದ್ರೆ ಯಾರಾದ್ರೂ ವೇದಗಳನ್ನ ಪಠಣೆ ಮಾಡಿದ್ರೆ ಅವರ ನಾಲಿಗೆಯನ್ನ ತುಂಡರಿಸಲಾಗ್ತಿತ್ತು.
ಕಸ್ತೂರಿ ರಂಗಪ್ಪ ನಾಯಕರ ಕೋಟೆ ನೀವು ನೋಡಿದ್ರೆ ಎಷ್ಟು ಜನ ನೋಡಿದ್ರೆ ಇಲ್ಲಿ ವಿದ್ಯಾರ್ಥಿಗಳು ಕೈ ಎತ್ತಿ ನೋಡೋಣ. ಕಸ್ತೂರಿ ರಂಗಪ್ಪ ನಾಯಕರ ಕೋಟೆ ನೋಡಿದ್ರ? ಪಾಳೆಗಾರ ಕಚ್ಚಿನ ಕೋಟೆ ರೀ ಅದು. ಏನು ಹರ್ತೆ ಸಂಸ್ಥಾನದ ದೊರೆ ಅಂತ ಎನುಮ ಎನುಮಲ ಗೊತ್ತಿರ್ಬೋದು. ಈ ಒಂದು ಹರ್ತೆ ಸಂಸ್ಥಾನದ ದೊಡ್ಡ ಐಮಂಗಳ, ಈ ಕಡೆ ಆ, ಶಿರಾ, ನಿಡಗಲ್ಲು, ರತ್ನಗಿರಿ, ಕೊನೆಗೆ ನಮ್ಮ ಸಂಸ್ಥಾನ ಎಲ್ಲಿ ಅಂತ್ಯವಾಯಿತು ಅಂದ್ರೆ ನಿಡಗಲ್ನಲ್ಲಿ ಅಂತ್ಯ ಆಗುತ್ತೆ. ಈ ಒಂದೊಂದು ಭಾಗದಲ್ಲಿ ಒಂದೊಂದು ಗೋತ್ರದವರು ನಮ್ಮ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಚಿತ್ರದುರ್ಗ ಕಾಂಗೇರಿ ಅರಸರಾದ್ರೆ ಹರತೆ ಸಂಸ್ಥಾನದವರು ಒಳಗೊಂಡಂತೆ ಶಿರಾ ಸಂಸ್ಥಾನದವರು ಸಹಿತ ಯನಮಲ ಬೆಡಗಿನವರು, ಪೂವಲ ಬೆಡಗಿನವರು ನಮ್ಮ ಈ ಒಂದು ತರೀಕೆರೆ ಪಾಳ್ಯಗಾರ. ಕುಮ್ಮಟ ದುರ್ಗದ ಅರಸರು ಸಹಿತ ಪೂವಲ ಪೂವಲ ಬೆಡಗಿನವರು. ಆನ ಆನಂತರ ಕರಂಗಿಗೆರೆ ದೊರೆಗಳು ಗುಜ್ಜಲ ಗುಜ್ಜಲ ಬೆಡಗಿನವರು, ಸುರಪುರದ ಅರಸರವರು ಗೋಜಲವರು. ಹೀಗೆ ನಮ್ದು ಒಂದೊಂದು ಬೆಡಗಿನವರು ಸಹಿತ ಸಾಮ್ರಾಜ್ಯ ನಾಯಕ ಸಂಸ್ಥಾನಗಳನ್ನ ಕಟ್ಟಿ ಸಾಮ್ರಾಜ್ಯವನ್ನ ಕಟ್ಟಿ ಆಳದಂತವ್ರು. ಹೊಯ್ಸಳ ಸಾಮ್ರಾಜ್ಯ ಸಂಸ್ಥಾಪಕರು ನಾಯಕರೇ, ಕುಮ್ಮಟ ದುರ್ಗದ ಅರಸರು ನಾಯಕರೇ. ಪ್ರಪ್ರಥಮವಾಗಿ ನಾಯಕ ಜನಾಂಗದ ಇತಿಹಾಸ ಎಲ್ಲಿಂದ ಬರುತ್ತೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಮುಮ್ಮಡಿ ಸಿಂಗಯ್ಯ ನಾಯಕ ಅಂತಕ್ಕಂಥವನು ಕುಮ್ಮಟ ದುರ್ಗವನ್ನ ಅಲ್ಲಿ ನಾಯಕರ ಸಾಮ್ರಾಜ್ಯವನ್ನು ಕಟ್ತಾನೆ. ಅಲ್ಲಿಂದ ಕಂಪಿಲರಾಯ, ವೀರ ಕಂಪಿಲರಾಯ, ಗಂಡುಗಲಿ ಕುಮಾರರಾಮ. ಆ ಕುಮಾರರಾಮನ ನಂತರ ಹಕ್ಕಬುಕ್ಕರು, ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಹಕ್ಕಬುಕ್ಕರು. ಅದನ್ನ ನೀವು ನೆನಪಿಡಬೇಕು. ಹಕ್ಕಬುಕ್ಕರು ಅಂತ ತಕ್ಷಣ ಯಾವ್ದೇನ್ ಬಿಟ್ರೆ ನಮ್ಮರೊಂದು ಸಾಮ್ರಾಜ್ಯ ಸಂಸ್ಥಾಪಕರನ್ನೇ ನೀವು ಮರ್ತು ಬಿಟ್ರೆ, ಆ, ಮ- ನೋಡಿ, ವೈ- ಹೊಯ್ಸಳ ಸಾಮ್ರಾಜ್ಯ ಸಂಸ್ಥಾಪಕರ ಸ್ಥಳ ನಾಯಕ ಬೇಡ ಜನಾಂಗದವರು, ಆ, ವಿಜಯನಗರ ಸಂಸ್ಥಾಪಕರು ನಾಯಕ ಜನಾಂಗದವರು. ಈ ಭಾಗದ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಅತ್ಯಂತ ಈ ಭೂಮಿಗೋಸ್ಕರ, ಪ್ರಜೆಗಳಿಗೋಸ್ಕರ, ನೆಲ ಜಲಕ್ಕೋಸ್ಕರ ಹೋರಾಟ ಮಾಡಿ ರಾಷ್ಟ್ರ ಪ್ರೇಮವನ್ನು ಮೆರೆದಂತ ನಾಯಕ ಜನಾಂಗದ ಪೀಳಿಗೆಯ ವಂಶಿಕರು ನೀವೆಲ್ಲರೂ.